ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ತೋತಾಪುರಿ ಮಾವಿನಕಾಯಿನ ಬಳಸಿ ಸಿಹಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ತೋತಾಪುರಿ ಮಾವಿನಕಾಯಿ ಅಷ್ಟಾಗಿ ಹುಳಿ ಇರೋದಿಲ್ಲ, ಹಾಗಾಗಿ ಇದರಲ್ಲಿ ಸಿಹಿ ಉಪ್ಪಿನಕಾಯಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇದನ್ನು ಮಾವಿನಕಾಯಿನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ನೀರಿಲ್ಲದಿರೋ ಥರ ಬಟ್ಟೆನಲ್ಲಿ ಒರೆಸಿಟ್ಕೊಂಡು ಇದರ ತುದಿನ ಕಟ್ ಮಾಡ್ಕೊಳ್ಬೇಕು. ನಂತರ ಇದನ್ನು ಸಿಪ್ಪೆ ಬೇಡ ಅಂತ ಹೇಳೋರು ತೆಗಿಬಹುದು, ನಾನು ಸಿಪ್ಪೆ ಸಮೇತವಾಗಿ ಮಾಡ್ತಾಯಿದ್ದೀನಿ. ಇದನ್ನು ದಪ್ಪಗಿರುವಂತಹ ತುರಿನಲ್ಲಿ ತುರ್ಕೊಳ್ಳೋಣ. ನಾನಿಲ್ಲಿ ಅರ್ಧ kg ಆಗುವಷ್ಟು ಮಾವಿನಕಾಯಿನ ಬಳಸ್ಕೊಂಡಿದ್ದೀನಿ. ಇದನ್ನು ಈ ರೀತಿ ತುರ್ಕೊಂಡಾದಮೇಲೆ ಇವಾಗ ಅರ್ಧ kg ಮಾವಿನಕಾಯಿಗೆ ಅರ್ಧ ಬೆಲ್ಲ ಹಾಕ್ಕೊಳ್ಬೇಕು.
ಈಗ ನಾನಿಲ್ಲಿ ಅರ್ಧ kg ಮಾವಿನಕಾಯಿಗೆ ಒಂದು 200 ಗ್ರಾಮ್ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಇದಿಷ್ಟಾದರೆ ಸಾಕಾಗತ್ತೆ. ಇದರ ಜೊತೆಗೆ ಇನ್ನು ಉಪ್ಪು ಖಾರ ಹಾಕಿದರೆ ಬೆಲ್ಲ ಕೂಡ ಸರಿಯಾಗಿ ಹೊಂದ್ಕೊಳ್ಳುತ್ತೆ.
ಇದನ್ನು ಒಂದು 10 ನಿಮಿಷ ಕರಗಲಿಕ್ಕೆ ಬಿಡೋಣ. ಇದಾದಮೇಲೆ ಉಪ್ಪಿನಕಾಯಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮೊದಲು ಪ್ಯಾನ್ನ ಬಿಸಿ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತೆಕಾಳು, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಕಾಳುಮೆಣಸು, ಹಾಗೆಯೇ ಒಂದು ಸ್ವಲ್ಪ ಅಜ್ವಾಯಿನ್ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನೆಲ್ಲ ಹಾಕ್ಕೊಂಡು
ಒಂದು 5 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ಬೇಕು. ಜೀರಿಗೆ, ಸೋಂಪು, ಸಾಸಿವೆ, ಮೆಂತೆಯ ಘಮ ಬರುತ್ತೆ. ಆವಾಗವರೆಗೂ ಇದನ್ನು ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ಳೋಣ. ನಂತರ ಕಲರ್ ಚೆನ್ನಾಗಿರುತ್ತೆ ಅಂಥೇಳಿ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಹಾಕ್ಕೊಂಡು ನೀಟಾಗಿ ಡ್ರೈ ಫ್ರೈ ಮಾಡ್ಕೊಳ್ಳಿ. ಇದರ ಘಮ ಬರುತ್ತೆ, ಆವಾಗ ಇದನ್ನು ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಲರ್ ಕೂಡ ಚೇಂಜ್ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಇದಿಷ್ಟಾಗಿದ್ದರೆ ಸಾಕು. ಇದನ್ನು ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಇಟ್ಕೊಳ್ಳೋಣ. ಇದು ತಣ್ಣಗಾಗುವವರೆಗೂ ನಾನಿಲ್ಲಿ ಮಾವಿನಕಾಯಿ ಜೊತೆಗೆ ಬೆಲ್ಲನ ಕರಗಲಿಕ್ಕೆ ಇಟ್ಕೊಂಡಿದ್ದೆ. ಇದು ಸಹ ಕರಗ್ತಾ ಬಂದಿದೆ. ಇದನ್ನೇನು ಮಾಡ್ಕೊಳ್ಬೇಕು ಅಂದರೆ ಪ್ಯಾನಲ್ಲಿ ಹಾಕ್ಕೊಂಡು ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು.
ಈಗ ಬೆಲ್ಲ ಕರಗೋವರೆಗೂ ಬೇಯಿಸ್ಕೊಳ್ಳೋಣ. ಬೆಲ್ಲನ ಪಾಕ ಮಾಡ್ಕೊಳ್ಬಾರ್ದು,
ನೀರಿನೂ ಹಾಕ್ಕೊಳ್ಬೇಡಿ, ಹಾಗೆಯೇ ಬೆಲ್ಲನ ಕರಗಿಸ್ಕೊಳ್ಳಿ. ಗಟ್ಟಿಯಾಗಿ ಪಾಕ ಬರೋವರೆಗೆ ಇದನ್ನು ಕುದಿಸ್ಕೊಳ್ಬಾರ್ದು. ಒಂದು 5 ನಿಮಿಷ ಇದು ಬೆಲ್ಲ ಕರಗಿದ್ರೆ ಸಾಕು. ಹಾಗೆಯೇ ಇಲ್ಲಿ ನಿಮಗೆ ಮಾವಿನಕಾಯ ಕಲರ್ ಕೂಡ ಚೇಂಜ್ ಆಗುತ್ತೆ ಲೈಟಾಗಿ.
ನೋಡಿ, ಕಲರ್ ಕೂಡ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ? ಇದಿಷ್ಟು ನಮಗೆ ಆಗಿದರೆ ಸಾಕು. ಲೋ ಫ್ಲೇಮ್ ಮಾಡಿಕೊಂಡು ನೆಕ್ಸ್ಟ್ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಲ್ವ, ಇದನ್ನು ರುಬ್ಕೊಂಡು ಬರೋಣ. ಹುರ್ಕೊಂಡಿರುವಂತಹ ಮಸಾಲೆ ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಆನಂತರ ಮಸಾಲೆನ ತರ್ತರಿಯಾಗಿ ರುಬ್ಕೊಂಡು ಬರಬೇಕು. ಇವಾಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ. ಉಪ್ಪಿನಕಾಯಿ ಮಸಾಲೆ ಯಾವಾಗಲೂ ತುಂಬ ಸಣ್ಣದಾಗಿ ರುಬ್ಕೊಳ್ಬಾರ್ದು. ಇಷ್ಟು ಇಷ್ಟು ತರ್ತರಿಯಾಗಿದ್ದರೆ ಸಾಕಾಗತ್ತೆ. ಇವಾಗ ಮಾವಿನಕಾಯಿ ಹಾಗೂ ಬೆಲ್ಲ ನೀಟಾಗಿ ಬೆಂದಿದೆ. ಕಲರ್ ಕೂಡ ಚೇಂಜ್ ಆಗಿದೆ, ಬೆಲ್ಲ ಕೂಡ ನೀಟಾಗಿ ಕರಗಿದೆ. ಪಾಕ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇದಿಷ್ಟಾಗಿದ್ದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದಾದಮೇಲೆ ಇವಾಗ ಉಪ್ಪಿನಕಾಯಿ ಮಸಾಲೆನ ರುಬ್ಬಿದ್ದೀವಲ್ವ, ಅದನ್ನು ಒಂದೆರಡು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಮಾವಿನಕಾಯಿ ಜೊತೆಗೆ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಮಾಡ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಪೂರ್ತಿಯಾಗಿ ಮಿಕ್ಸ್ ಆದರೆ ನಿಮಗೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಫ್ಲೇಮ್ನ ಸಹ ಆಫ್ ಮಾಡ್ಕೊಳ್ಳಿ. ಇದಿಷ್ಟಾಗಿದ್ದರೆ ಸಾಕಾಗತ್ತೆ ಉಪ್ಪಿನಕಾಯಿ. ಇದು ಆರಾಮಾಗಿ ನೀವು ದೋಸೆ ಜೊತೆಗೆ, ಚಪಾತಿ ಜೊತೆಗೆ ತಿನ್ನಬಹುದು. ಊಟದಲ್ಲೂ ಸಹ ನೆಂಚ್ಕೊಂಡು ತಿನ್ಬಹುದು. ಈ ತೋತಾಪುರಿ ಮಾವಿನಕಾಯಿ ಸಿಹಿಯಾಗಿರೋದ್ರಿಂದ ನಾವಿಲ್ಲಿ ಸಿಹಿ ಉಪ್ಪಿನಕಾಯಿ ಮಾಡ್ಕೊಳ್ಳೋಕೆ ಸಹ ಯೂಸ್ ಆಗುತ್ತೆ. ನೀವಿಲ್ಲಿ ಹುಳಿ ಮಾವಿನಕಾಯಿನ ತೊಗೊಳ್ಬೇಡಿ, ಇದನ್ನೇ ತೊಗೊಂಡು ಮಾಡ್ಕೊಳ್ಳಿ. ಉಪ್ಪಿನಕಾಯಿ ಸಹ ಚೆನ್ನಾಗಿ ಬರುತ್ತೆ. ನಾನು ಈ ರೀತಿ ಗಾಜಿನ ಕಂಟೈನರ್ನಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹಾಕೊಳ್ಳೋದ್ರಿಂದ ಬೇಗ ಕೆಡೋದಿಲ್ಲ. ಹಾಗಾಗಿ
ಹಾಗೆಯೇ ಇದನ್ನು ಒಂದು ತಿಂಗಳುಗಳ ಕಾಲ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು.
ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಯಾವಾಗಲೂ ಒಂದೇ ಥರ ಉಪ್ಪಿನಕಾಯಿ ತಿಂದು ತಿಂದು ಬೋರಾಗಿರೋ ಟೈಮ್ನಲ್ಲಿ ಇದನ್ನು ಮಾಡಿಕೊಂಡ್ರು ಸಹ ಸಿಹಿಯಾಗಿ, ಹುಳಿಯಾಗಿ, ಖಾರವಾಗಿ ಚೆನ್ನಾಗಿರುತ್ತೆ. ಒಂದು ಸಾರಿ ರೆಸಿಪಿನ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಮೆಂಟ್ ಮಾಡಿ. ಆರಾಮಾಗಿ ನೀವು ಹೊರಗಡೆನೇ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಫ್ರಿಜ್ನಲ್ಲೇ ಇಡಬೇಕು ಅಂಥೇಳಿ ಏನೂ ಇಲ್ಲ. ಒಂದು ಸಾರಿ ಟ್ರೈ ಮಾಡಿ ರೆಸಿಪಿ ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. Thank you.